ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಯುಗಾದಿ ಹಬ್ಬದ ಈವ್ನಿಂಗ್ ವ್ಲಾಗು. ಹಬ್ಬ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಹೊರಟಿದ್ದೀವಿ ಎಲ್ಲೋ ಅಂತ ಹೇಳಿದೆ. ನಾವು ಬಂದಿದ್ದೀವಿ ಅವ್ವ ಊರಿಗೆ. ಸಾಯಂಕಾಲ 7-7:30 ಆಗಿದೆ. ಸಡನ್ನಾಗೆ ಬಂದಿದ್ದು, ಅವ್ರಿಗೇನು ಗೊತ್ತಿಲ್ಲ. ಸರ್ಪ್ರೈಸ್ ಕೊಡೋಣ ಅಂತ ಬಂದಿದ್ದೀವಿ. ನೋಡೋಣ ಬಂದ್ರಿ ಹೇಗೆ ಸರ್ಪ್ರೈಸ್ ಆಗ್ತಾರೆ ಅವರು ಕೂಡ ಅಂತ.
ನೋಡ್ಬಿಡ್ತು. ಬಾಸಿ ಬಣ್ಣ ಇಲ್ಲಿ.
ಇಲ್ಲ, ನೀನು ಫೋನ್ ಮಾಡಿದ ಮೇಲೆ ಬಂದಿದ್ದು. ಏನು
ನೀವು ಹೇಳಿದ್ರಿ ಯಾರು ಬಂದಿಲ್ಲ ಅಂತ, ಅದಕ್ಕೆ
ಎಲ್ಲ ಬೇಜಾರಾಗಿ ಕೂತ್ಬಿಟ್ಟಿದ್ದೀವಿ ಅನ್ವಲ್ಲ.
ಅದೇನೆ, ನೀವು ಯಾರು ಇಲ್ಲ ಅಂದ್ರಲ್ಲ, ಅದಕ್ಕೆ ಎಲ್ಲ ಬಂದ್ರು.
ಖುಷಿ ತಮ್ಮ
ನೀವು ಯಾರು ಬಂದಿಲ್ಲ ಬಂದಿಲ್ಲ ಅಂದ್ರೆ
ಆಯ್ತು.
ಹಾಲು ಮೊಸರು ತರದ
ತರ್ಲಿಲ್ಲ. ಒಳಗ ಕವರ್ ತಂಬ.
ಇನ್ನೇನು ನಿಮ್ಮನೆ ಹಸು ಇಲ್ಲ? ಯಾಕೆ?
ಅಲ್ಲೇ ಇರ್ಲಿ ಬಾ, ಎಲ್ಲ ತಗೊಂಡ್ರು ಬಾರೋ.
ಬೇಡ ಬೇಡಮ್ಮ, ಚಾಪ
ಅಲ್ಲಿ ತಗೊಳ್ಳಿಲ್ವಾ?
ನನಗೆ ಚೇರ್ ಮೇಲೆ ಕೂತ್ಕೊಂಡ್ರೆ ತಣ್ಣಗಾಗ್ಬೇಕು.
ಮನ್ಲಿ ಮನ್ಲಿಗತ್ತವ.
ನೋಡ್ದಲ್ಲ, ಬರ್ರಿ ಹೋಣ.
ಆಯ್ತೇನೆ?
ನಡೀರಿ ಹೋಣ.
ಅವಂಗೆ ಹೇಳು, ಅವಂಗೆ.
ಏನೋ ನಿಮ್ಮಿಷ್ಟ, ನಾನೇನು ಹೇಳಕ್ಕಾಗಲ್ಲ.
ಮತ್ತೆ ಈಗ ನಾವು ಕರೆದ್ರೆ ಬರಲ್ಲ ಬಾಯಿ ಹೇಳಿಲ್ವಾ?
ನಾವು ಇನ್ನೊಂದು 2 ವರ್ಷ ಇರ್ತೀವಿ, ಆಮೇಲೆ ಬರ್ತೀವಿ, ಸಾಕಿರ್ ತಗೋ.
ಬಂದೆ ಅಲ್ಲೇ ಬಂದಿರ್ರಿ ನಾವು.
ಅಲ್ಲೇ.
ಏನು ಮಾಡ್ಬೇಕು, ಬಂದಲ್ಲಿ ಇರ್ರಿ, ಯಾರು ಬೇಡ ಅಂದ್ರೆ.
ನಿನ್ ಬ್ಯಾಗಲ್ಲಿ ಕಾರ್ಕಿ ಹಾಕಿರ್ತೀನಿ.
ಹಾ.
ಫ್ರಿಜ್ಜಲ್ಲಿ ನೀರು ಇಕ್ಕದ್ರ?
ಇಲ್ಲ.
ಐಸ್ ಕ್ಯೂಬ್ ಇಕ್ಕಿಲ್ವಾ? ಐಸ್ ಕ್ಯೂಬ್ ಇಕ್ಕಲ್ವಾ?
ಅವರೆಲ್ಲಿ ಯೂಸ್ ಮಾಡಲ್ವಲ್ಲ.
ಸುಮ್ಮನೆ ಹಾಕಿಕ್ಕಿರಿ, ಅದೇ ನೀವೇನು ಅದ್ರಲ್ಲೇನು ಮಾಡಲ್ಲ, ನೀರ್ ತಾನೇ ಇಕ್ತೀರಾ?
ದಶ ಅದು ಐಸ್ ಕ್ಯೂಬ್ಗೆ ನೀರು ಇದ್ಬಿಟ್ಟು ಇಕ್ಬಿಟ್ರು.
ಇವರು ಏಮಾರಿಕ್ಕಿ ಇರ್ಬೋದು.
ಇಕ್ಕಿದ್ಯಾ ಐಸ್ ಕ್ಯೂಬ್ ಇವ್ರ?
ಒಂದೆರಡು ಫ್ರಿಜ್ಜಾಗ ಬೇರೆ ನೀರು ಕುಡ್ದೆ ಅವ.
ನೀವ್ ಹಂಗ್ ಫೋನ್ ಮಾಡಿದ್ರೆ ಇವ್ರು ಇರ್ಲಾರ್ಲು,
ಬರೀ ನಾನೇ ಖುಷಿ
ಹ್ಞೂ,
ಓಣ ಓಣ ಅಂತ.
ನಮ್ಮವ್ವ ಅಳ್ತದೆ ಅಂತ ಕರ್ಕೊಂಬಂದಿದ್ದು.
ಇಲ್ಲಾಂದ್ರೆ ನಿಮ್ಮ ಮೊಮ್ಮಗ್ಳೇ ಜಾಸ್ತಿ.
ಹ್ಞೂ,
ಎಲ್ಲ ನೀರು ಗ್ಲಾಸು ಐಸ್ ಕ್ಯೂಬ್ ಐತೆ ಅಂದಲ್ಲ
ಏನು ಹೇಳೇ ಇಲ್ಲ.
ಅಪ್ಪ, ಪೇಪರ್ ಗ್ಲಾಸ್ಗೆ ಹಾಕೊಡು, ಹಂಗೆ ಗ್ಲಾಸ್ ಕೊಡ್ಬೇಡ.
ಊರಲ್ಲಿ ಅಡುಗೆ ಮಾಡಿ ಊಟ ಮಾಡಿ ನಂತರ ನಾವು ಅತ್ತೆ ಮಾವಂಗೆ ಎಡೆ ಇಟ್ಟು ಪೂಜೆ ಮಾಡಿ ಅಲ್ಲಿಂದ ಹೊರಟು ಅಲ್ಲೇ ಅರ್ಧ ದಾರಿಗೆ ಬಂದಿದ್ವಿ. ಅವಾಗ ಫೋನ್ ಮಾಡಿದ್ರು ಅವ್ವರು.
ಆಮೇಲೆ ಊಟಕ್ಕೆ ಏನೇನಿದೆ ಇದೆ
ನಾನು ಖುಷಿ ಕಾರಲ್ಲಿದ್ದಾಗ ಒಂದೇ ಒಂದು.
ನಿಮ್ಮ ಒಬ್ಬಟ್ಟು ಬೇರೆ ಮನೆದ್ ಬಿಟ್ಬಿಡಿ, ಬೇರೆದೇನು.
ಹಾ, ನಾಯಿ ನಿಯತ್ತಾಗಿರುತ್ತೆ ಅನ್ನೋ ಡೈಲಾಗ್
ಕಾಳ್ಗೊಜ್ಜೆ ಅದೇ,
ಹಾ
ದರ್ಶುಗೆ. ನಾನು ಖುಷಿ ಒಂದೇ ಸಲ
ಸಾಂಬಾರ್ ಅದೇ, ಅನ್ನ ಮುದ್ದೆ
ಹಾ,
ಹೇಳ್ದು, ನಾಯಿ ನಿಯತ್ತಾಗಿರುತ್ತೆ
ಮಾಡ್ತೀನಿ.
ಮುದ್ದೆ ಕರೆಕ್ಟ್ ಸಾಕು.
ಅಂತ.
ಮುದ್ದೆ ಮಾಡ್ಲ ಇನ್ನೇನು ಒಬ್ಬಿಟ್ಲೆ ಮಾಡಿ ನಾನೇ
ಮುದ್ದೆ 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 ಮುದ್ದೆ
ನಾನು ಖುಷಿ ಒಂದೇ
ಮಾಡ್ಲ. ನಮಗೇನು ಎಷ್ಟೊತ್ತು ಒಬ್ಬಿಟ್ಟು ಮಾಡಕ್ಕೆ ಏನು ಕಾಳವೇ ಬೆಲ್ಲವೇ
ಮುದ್ದೆ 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 ಬೇಡ ಬೇಡ ಬೇಡ,
ಒಬ್ಬಟ್ಟಲ್ಲಿ ತಿಂದ್ವಿ.
ಕಾಯೋ ಬಿಟ್ಲೆ ಮಾಡೋಣ. ಈಗೇನು ಕಾಳು ಬೇಯಿಸೋದಿಲ್ಲ.
ಮುದ್ದೆ ಮುದ್ದೆ ಮಾಡಿ,
ಮೈನ ಎಲ್ಲ ಅದೇ.
ಈ ಕಡೆ ಬಂದ್ಬಿಡಪ್ಪ ನೀ.
ನಾನು ಅಯ್ಯೋ ಈ ದಗಿಗೆ ಇವ್ರು ಬೇಜಾರು ಮಾಡ್ತಾರೆ, ಅದಕ್ಕೆ ಮುದ್ದೆ ಇಕ್ಕಿದ ಬಳೆ ಸಾರು ಮಾಡಿ ಮುದ್ದೆ ಮಾಡು ಅಂದ್ರು.
ಮುದ್ದೆ ಮಾಡಿ, ಮುದ್ದೆ ಮಾಡಿ ಸಾಕು. ನಿಮ್ಗೆ ಏನು ಮಾಡಬೇಡಿ.
ನಾನು ಮುದ್ದಾಕ್ ಮಾಡೋಣ ಅಂತ ಮುದ್ದೆ ಮಾಡಲಿಲ್ಲ. ಅವ್ನು ನಮ್ಮ ಕಲ್ಲೇಶ್ ಬಂದು ನೋಡ್ಬಿಟ್ಟು ಓಡೋಗಿ ತಗೊಂಬಂದಿದ್ದ ಕಲ್ಲೇಶ್ ಮಾಮ.
ಮಧ್ಯಾಹ್ನ 12:30 ಟೈಮಲ್ಲಿ ಫೋನ್ ಮಾಡಿದ್ರು. ಅವಾಗ ಏನು ಮಾಡ್ತಾಯಿದ್ದೀರಾ? ನಾವು ಅವಾಗಿನ್ನೂ ಒಬ್ಬಟ್ಟೇನ ರೆಡಿ ಮಾಡ್ತಾಯಿದ್ದೆ, ಒಬ್ಬಟ್ಟು ರೆಡಿ ಮಾಡ್ತಾಯಿದ್ದೀನಿ, ನೀವೇನು ಮಾಡ್ತೀರಾ? ನಾವು ಆಯಿತು ಕಣಮ್ಮ, ಅಡುಗೆ ಎಲ್ಲ ಆಯಿತು, ಊಟ ಮಾಡಿದ್ವಿ ಅಂತ ಅಂದರು. ಒಬ್ಬಟ್ಟು ಮಾಡಿದ್ದ ಅಂದು ಹ್ಞೂ ಅಂತ ಅಂದರು. ಸರಿ ಅಂದ್ಬಿಟ್ಟು ಒಬ್ಬಟ್ಟು ಮಾಡಿದ್ದಾರಲ್ಲ ಅಂದ್ಬಿಟ್ಟು ನಾನೇನು ತೊಗೊಬರಲಿಲ್ಲ, ಹಂಗೂ ತೊಗೊಂಡೋಗು ಒಂದೆರಡು ಹಬ್ಬ ಅಲ್ವಾ ಅಂದರು. ಹಬ್ಬ ಅಲ್ವಾ ಹೆಂಗಿದ್ರು ಇವರು ಮಾಡಿರ್ತಾರೆ, ಮಾಡಿದ್ದೀವಿ ಅಂತ ಕೂಡ ಹೇಳಿದರು. ಸುಮ್ಮನೆ ಯಾಕೆ ತೊಗೊಂಬಂದೆ ಅಂತ ಇದ್ದ ಅವ್ವ ಅಂದ್ಬಿಟ್ಟು ನಾನೇನು ತರಲಿಲ್ಲ. ಆಮೇಲೆ ಇಲ್ಲಿಗೆ ಬಂದಮೇಲೆ ಹೇಳ್ತಾರೆ, ನಾನೇನು ಮಾಡಲಿಲ್ಲ ಕಣೋ, ಅಪ್ಪನೂ ಏನು ಬೇಡ ಅಂತ ಅಂತ ಬೇಜಾರಾಯಿತು, ಒಂದೆರಡು ತಂದಿದ್ರಾಗೋದು ಅಂತ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಹೊಸ್ತಡ್ಕಿನ ದಿವಸ ಎಲ್ಲರೂ ಕೂಡ ಕುಣಿಗಲ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಆಮೇಲೆ ನಿನ್ನೆ ಅರ್ಧ ದಾರಿಗೆ ಬಂದಿದ್ವಿ ಆಲ್ರೆಡಿ ಹೆಬ್ಬೂರು ಹತ್ತತ್ರ. ಅವಾಗ ಅವ್ವ ಫೋನ್ ಮಾಡಿದರು, ಏನು ಮಾಡ್ತಾಯಿದ್ದೀರ ಅಂತ. ಕಾಫಿ ಕುಡಿತಾ ಇದ್ದೀವಿ ಅಂತ ಅಂದೆ. ಏಕೆಂದರೆ ನಾವು ಆಲ್ರೆಡಿ ರೀಚ್ ಆಗಿಬಿಟ್ಟಿದ್ರೆ ಹತ್ತತ್ರ, ಸರ್ಪ್ರೈಸ್ ಕೊಡೋಣ ಅಂತ ಬಂದಿದ್ದಲ್ವ, ಏನು ಹೇಳಲಿಲ್ಲ. ಆವಾಗ ಹೇಳಿದ್ರು, ಅಯ್ಯೋ ಎಲ್ಲರ ಮನೆಯಲ್ಲೂ ಎಲ್ಲರ ಮಕ್ಕಳು ಮೊಮ್ಮಕ್ಕಳು ಬಂದು ಗಿಜ ಗಿಜ ಅಂತ, ನಮ್ಮ ಮನೆ ಯಾರಿಲ್ಲ ಕಣವ, ನನ್ನ ಮುಖ ಅವರು ಅವ್ರ ಮುಖ ನೋಡಿಕೊಂಡು ಕೂತಿದ್ದೀವಿ ಅಂತ ಬೇಜಾರು ಮಾಡ್ಕೊಂಡು ನಮಗೂ ಕೂಡ ಬೇಜಾರಾಯಿತು.
ಯಾವುದು?
ನಾವು ಸ್ವಲ್ಪ ಚಿಕನ್ನು ಫಿಶ್ಶು ತೊಗೊಂಡೋಗೋಣ ಅಂತ ಬಂದ್ವಿ. ಇಲ್ಲಿ ಬೆಳಗ್ಗೆನೇ ಬಂದರೆ ಫ್ರೆಶ್ ಮೀನು ಸಿಗುತ್ತೆ ಅಂತ ತೊಗೊಂಡಾಯ್ತು.
ನೆನ್ನೆ ಉಳಿದಿರೋವೆಲ್ಲ ಈಗ ಖಾಲಿ ಮಾಡ್ಯಾರೆ, ಇನ್ನು ಈಗ 10 ಗಂಟೆಗೆ ಬರ್ತವೆ.
ಇವಾಗ ಹೊರಟ್ವಿ.
ಹೊಸ ಮೀನು.
ಹ್ಞೂ ಹಾಂ, ಮಕ್ಕನಹಳ್ಳಿ.
ಎಲ್ಲಿಂದ ತರ್ತಾರೆ ಮೀನುಗಳನ್ನ?
ಇದು ನೆನ್ನೆದ ಮೀನು.
ಇವತ್ತು ಕುಣಿಗಲಲ್ಲಿ ಸಂತೆ, ಬುಧವಾರ ಸಂತೆ ಇರುತ್ತೆ. ಇವತ್ತು ಕೂಡ ಹಾಗೆ ಸಂತೆ ಇತ್ತು.
ಈರುಳ್ಳಿ ಬೆಳ್ಳುಳ್ಳಿ.
ಸ್ವಲ್ಪ ಮನೆಗೆ ಐಟಮ್ಸ್ ಎಲ್ಲ ತೊಗೊಂಡೋಗ್ಬೇಕಿತ್ತು, ತೊಗೊಂಡೋಗೋಣ ಅಂದ್ಬಿಟ್ಟು ನಾನು ಅಪ್ಪ ಸಂತೆಗೆ ಬಂದ್ವಿ.
ಈರುಳ್ಳಿ ಬೆಳ್ಳುಳ್ಳಿ.
ಅವರು ಕಾರಲ್ಲೇ ಕೂತಿದ್ರು.
ಇದು ಮಟನ್ ತರಕ್ಕೆ ಹೋದ್ರು.
ನಾವು ಜೊತೆ ಹೋಗಿದ್ರೆ ಇದು ಇಷ್ಟೊತ್ತೇ ಆಗ್ತಿದ್ದಿದ್ದು.
ಹಾಂ, ಏನ?
ನಾವು ಜೊತೆ ಹೋಗಿದ್ದಿದ್ರೆ.
ಇಲ್ಲ, ಅವ್ರು ಇವಾಗ ಹೋದ್ರು, ಅವಾಗಲೇ ಹೋಗಿರೋ ಇಷ್ಟೊತ್ತಿಗೆ ಬಂದೇ ಬಿಡೋರು. ಹಾಂ, ಬಂದೇ ಬಿಡೋರು.
ಮನೆಗೆ ಬಂದಮೇಲೆ ಚಿಕನ್ ತೊಗೊಂಬಂದಿದ್ವಲ್ಲ, ಅದೇ ಸ್ವಲ್ಪ ಚಿಕನ್ ಹಾಕ್ಬಿಟ್ಟು ಗ್ರೇವಿ ಮಾಡಿ ಅಕ್ಕಿ ರೊಟ್ಟಿ ಮಾಡು ಅಂತ ಅಂದರು ಹಸ್ಬೆಂಡು ಬರಬೇಕಾದ್ರೇ. ಹಾಗೆ ಮಾಡಿದ್ವಿ. ತಿಂಡಿ ಎಲ್ಲ ಆಯಿತು. ಅಪ್ಪ ಕೂಡ ಮಟನ್ ತರೋಕ್ಕೆ ಅಂದ್ಬಿಟ್ಟು ಹೋಗಿ ಇವಾಗ ಮಟನ್ ತೊಗೊಂಬಂದು ಕಟ್ ಮಾಡ್ತಾಯಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ರೆಸ್ಟ್ ಮಾಡ್ತಾಯಿದ್ದಾರೆ, ಮಕ್ಕಳೆಲ್ಲ ಆಟ ಆಡ್ತಾಯಿದ್ದಾರೆ. ನಾನು ಬಂದು ತಿಂಡಿ ತಿಂದು ಚಿಕನ್ಗೆ, ಫಿಶ್ಗೆ ಮತ್ತು ಮಟನ್ಗೆಲ್ಲ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ಬಂದು ಫಿಶ್ ಎಲ್ಲ ನೀಟಾಗಿ ತೊಳೆದು ಹೊತ್ತಿಗೆ ಸ್ವಲ್ಪ ಹುಳಿ, ಖಾರ, ಉಪ್ಪು ಎಲ್ಲ ಹಾಕಿ ನೆನೆ ಹಾಕಿ ಇಟ್ಟಿದ್ದೀವಿ. ಸ್ವಲ್ಪ ಕಬಾಬು ತವಾ ಫ್ರೈ ಮಾಡೋಣ ಅಂದ್ಬಿಟ್ಟು ಇದು ಫಿಶ್ದು ಮೊಟ್ಟೆ ನೋಡ್ತಾ ಇರ್ಬೋದು. ಈಗ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ನಾನು ಕ್ಲಿಯರಾಗಿ ವಿಡಿಯೋ ಏನೂ ಮಾಡಿಲ್ಲ, ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಆಗೋದು ಇಲ್ಲ, ಏಕೆಂದರೆ ಅಡುಗೆ ಎಲ್ಲ ಮಾಡಬೇಕಿತ್ತಲ್ಲ. ಅದರಿಂದ ಇವಾಗ ಫಿಶ್ ಎಲ್ಲ ಫ್ರೈ ಮಾಡಿಕೊಟ್ಟಿದ್ದೀನಿ. ಎಲ್ಲರೂ ಕೂಡ ತಿಂತಾಯಿದ್ದಾರೆ ಕುತ್ಕೊಂಡು.
ಅಪ್ಪನ ಜೊತೆ ಹೋಗ್ಬಿಟ್ಟು ಗೊತ್ತಾ?
ಚೆನ್ನಾಗೈತಾ ಮೋನಿಕಾ ಯಮ್ಮ? ಹ್ಞೂ, ಯಾವ್ದು ಚೆನ್ನಾಗಿದೆ? ಅದು ಚೆನ್ನಾಗಿದೆ. ಫಿಶ್ ಚೆನ್ನಾಗೈತಾ? ಉಪ್ಪು ಖಾರ ಎಲ್ಲ ಚಟ್ನಿದು ಚೆನ್ನಾಗಿರು. ಕರೆಂಟ್ ಯಾಕೆ ಬರಲೇ ಇಲ್ಲ ಇದು. ಸಾಂಬಾರು ಚೆನ್ನಾಗಿತ್ತಪ್ಪ,
ನಾನು ಬಿಸಿ ಬಿಸಿ ಫ್ರೈ ಮಾಡಿಕೊಡ್ತಾಯಿದ್ದೆ ಫಿಶ್ನ, ತಿಂತಾಯಿದ್ರು ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು ಇವತ್ತು ಫಿಶ್ಶು ಅಂತಲೇ ಹೇಳ್ತೀನಿ.
ಚೆನ್ನಾಗಿತ್ತಾ ಫಿಶ್ಶು? ಹಾಂ, ನಿನ್ನ ನಿಮ್ಮ ಮಮ್ಮಿನ
ಫ್ರೆಶ್ ಇತ್ತು ಮೀನು. ಬೆಂಗಳೂರಲ್ಲಿ ತೊಗೋತೀವಲ್ಲ, ಅಲ್ಲಿ ಫ್ರೆಶ್ಶೇ ಇರಲ್ಲ ಮೀನು. ಅದು ಐಸಲ್ಲಿ ಇಟ್ಟಿರ್ತಾರಲ್ಲ, ಹಿಂಗೆತ್ತು ಹಂಗೆ ಹಂಗೆ ಕಳ್ಚ್ಕೊಳುತ್ತೆ. ಆಮೇಲೆ ಫಿಶ್ಶು ಕೂಡ ತುಂಬ ಚೆನ್ನಾಗಾಗಿತ್ತು. ಹಸ್ಬೆಂಡು ಕೂಡ ಊಟ ಮಾಡ್ಕೊಂಡು ಹೊರಟ್ರು ಅವರು. ನಾವು ನಾಳೆ ಬರ್ತೀವಿ ಅಂದ್ಬಿಟ್ಟು ಇಲ್ಲೇ ಉಳ್ಕೊಂಡಿದ್ದು, ಏಕೆಂದರೆ ನಾವು ಕೂಡ ಇನ್ನೂ ಊಟ ಕೂಡ ಆಗಿರಲಿಲ್ಲ, ಏನಿಲ್ಲ. ಅವ್ರು ಸಡನ್ನಾಗಿ ಊಟ ಮಾಡಿ ಹೊರಟ್ರು. ನಾನು ಅಡುಗೆ ಮಾಡಿ ಸುಸ್ತಾಗಿದೆ, ಊಟ ಕೂಡ ಆಗಿರಲಿಲ್ಲ. ಇನ್ನು ನಾನು ಊಟ ಮಾಡಿ ಇನ್ನೂ ಬಲವಂತ ಮಾಡ್ತಾ ಇರ್ತಾರೆ, ಆಯಿತಾ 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 ಅಂದ್ಬಿಟ್ಟು ನಾನು ಬೆಳಗ್ಗೆ ಬರ್ತೀನಿ, ನೀವು ಹೊರಡ್ರಿ ಅಂದ್ಬಿಟ್ಟು ಅಂದೆ, ಅವರು ಹೊರಟ್ರು.
ಮೇಲ್ಗಡಿಕಾ?
ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಗುರುವಾರ ಬೆಳಗ್ಗೆ ನಾವು ಕೂಡ ಇವಾಗ ಹೊರಡಬೇಕು.
ಹಾಂ,
ನೆನ್ನೆ ಇದು ನಾಯಿ ಮರಿನ ಎತ್ಕೊಂಬಂದು ಮೋನಿಕಾ, ಖುಷಿ ಮತ್ತು ಹೇಮ ಮನೆಗೆ ಬಿಟ್ಟಿದ್ದಾರೆ. ಅದಕ್ಕೆ ಹಾಲು ಹಾಕ್ತೀನಿ ಅಂದ್ಬಿಟ್ಟು ಮಕ್ಕಳು ಇದು ಮಾಡ್ತಾಯಿದ್ದಾಳೆ. ಇವಾಗ ನಾವು ಕೂಡ ಹೊರಟ್ವಿ ಊರಿಗೆ ಹೋಗೋಣ ಅಂತ.
ನಡಿ.
ಬರ್ಲ ಅಲ್ಲಿಂದ.
ಬೇಡ ಬಿಡು, ನಾವು ಹೋಯ್ತೀವಿ ತಿರ್ಗಾ, ನೀನೇನು ಬರ್ತೀಯ? ಹ್ಞೂ.
ನಂಗೇನೇನು ಕೆಲಸ ಏನಿಲ್ಲ, ಪಾತ್ರೆ ಬೆಳಕೊಂಡು ಅಷ್ಟೇಯ.
ಬೇಡ ಬಿಡು.
ಇನ್ನು ಕರೆಂಟ್ ಬರತ್ತಕ್ಕ.
ಹ್ಞೂ ಹಾಂ ಹಾಂ ಹಾಂ.
ಹುಷಾರು.
ನಾವು ಊರು ಬೇಗನೆ ಬಿಟ್ವಿ, 8:30ಗೆಲ್ಲ. ನೋಡ್ತಾ ಇರ್ಬೋದು, ಊರಿಗೂ ಕೂಡ ಬಂದು ತಲುಪಿದ್ವಿ. 10:30ಗೆಲ್ಲ ಬಂದುಬಿಟ್ವಿ ನಾವು. ಇವಾಗ ಬಂದು ಇಲ್ಲಿ ನಮ್ಮ ಭಾವನ ಹೆಂಡ್ತಿ ಅವರು ಕೂಡ ಅವ್ರ ತವ್ರ ಮನೆಗೆ ಹೋಗ್ತಾ ಇದ್ದಾರೆ. ಅದರಿಂದ ಮಿಷಿನೆಲ್ಲ ಹೇಗೆಲ್ಲ ಆನ್ ಮಾಡಬೇಕು ಅನ್ನೋದನ್ನ ನನಗೆ ಇಲ್ಲಿ ತೋರಿಸ್ತಾ ಇದ್ದಾರೆ.
ಹಾಂ, ಏನಪ್ಪ ನೋಡು, ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು.
ಏನು?
ನೋಡು ನೋಡು, ಫಸ್ಟ್ ಇದು, ಹಾಂ, ಆಮೇಲೆ ಇದು, ಆಮೇಲೆ ಪೌಡ್ರ್ ಆದರೂ ಹಾಕು, ಆಮೇಲೆ ಆದ್ರೂ ಹಾಕು, ಆಮೇಲೆ ಇದು ಅಷ್ಟೇ.
ಹ್ಞೂ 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 ಹ್ಞೂ
ಆಮೇಲೆ ಕೂಗುತ್ತೆ ಅಷ್ಟೆ.
ಹ್ಞೂ. ಕೂಗಿದ ಮೇಲೆ ಅದೇನು ಆಫ್ ಮಾಡೋಂಗಿಲ್ವಾ?
ಇಲ್ಲ, ಅದಾಗ ಅದೇ ಆಫ್ ಆಗೋದು, ಆಫ್ ಆಗೋಗುತ್ತೆ.
ಅದೇ ಆಫ್ ಆಗುತ್ತೆ.
ಆಮೇಲೆ ಈ ಡೋರ್ ಓಪನ್ ಮಾಡ್ತಾರೆ ಅದು.
ಅಲ್ಲಿ ಆಫ್ ಮಾಡಬೇಕಾ?
ಹ್ಞೂ, ಅಲ್ಲಿ ಆಫ್ ಮಾಡಿದ್ರು ಆಯ್ತೈತೆ, ಇಲ್ಲ ಅಂದ್ರೂ ಆಯ್ತೈತೆ.
ಅಲ್ಲ.
ಇಲ್ಲಿ ಡೋರ್ ಓಪನ್ ಮಾಡು ಅಷ್ಟೇ.
ಹ್ಞೂ ಹ್ಞೂ.
ಪುಡಿನ ಕರಗಿಸ್ಬಿಟ್ಟು ಹಾಕು,
ನಾನು ನೆನೆ ಹಾಕ್ಬಿಡ್ತೀನಿ ಬಿಡಿರಿ, ಬೇಗ ಕೊಳೆ ಬಿಡ್ಕೊ.
ನೆನೆ ಹಾಕ್ಬಿಡ್ತೀಯಾ?
ಹ್ಞೂ, ನೆನೆ ಹಾಕ್ಬಿಟ್ಟು.
ಹಾಂ, ಕಸ್ಟಮರು.
ಕಸ್ಟಮರ್ ಬಂದಿದ್ರಾ?
ಹ್ಞೂ
ನಾನು ಜಾಸ್ತಿ ಎಣ್ಣೆ ತಗೊಂಡ್ರೆ ಮೈಕ್ ಫ್ರೀ ಅಂದಿಲ್ಲ.
ಅಯ್ಯೋ ಬೇಡ, ನಮ್ಗೆ ಆಮೇಲೆ ಮೈಕು
ಹ್ಞೂ
ಆಂಟಿ ಅಲ್ಲಿ ಅವಳಿಗೆ ಅಕ್ಕ ಇದು
ನಾವು ಬೇಕಾದಾಗ ಹಾಕೊಂತೀವಿ ಶೆಲ್ಡು. ಹಾಂ.
ಹಲೋ ಹಲೋ.
ಚಿನ್ನ ಅಕ್ಕ ಇಲ್ವಾ ಅಂತ ಕೇಳಿದ್ರು. ಚಿನ್ನ ಅಕ್ಕ ಇಲ್ವಾ ಅಂತ.
ಹ್ಞೂ.
ಅವರು ಕೂಡ ಹೋದರು ಅವ್ರ ತವ್ರ ಮನೆಗೆ. ಇವತ್ತು ನಮ್ಮದೇ ಕೆಲಸ ಎಲ್ಲ. ಮಕ್ಕಳೆಲ್ಲ ಆಟ ಆಡ್ತಾಯಿದ್ದಾರೆ ಆಚೆ. ಇವಾಗ ಬಂದು ಮಧ್ಯಾಹ್ನ ಊಟಕ್ಕೆ ಸಾಂಬಾರೆಲ್ಲ ಇತ್ತು, ಯಾರೂ ಊಟ ಬೇಡ ಅಂದರು. ಸರಿ ಅಂದ್ಬಿಟ್ಟು ಯಾರೂ ಊಟ ಮಾಡಲಿಲ್ಲ. ಹಾಗೂ ಹಾಗೂ ಸಾಂಬಾರೆಲ್ಲ ಬಿಸಿ ಮಾಡಿಟ್ಟೆ. ಮತ್ತು ಸಾಯಂಕಾಲ ಆಗಿತ್ತು ಆಲ್ರೆಡಿ. ಟೀ ಮಾಡು ಅಂದರು, ಟೀಗೆ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಹೊಸ ಸ್ಟೌವು. ಯುಗಾದಿ ಹಬ್ಬದ ದಿನ ಒಬ್ಬಟ್ಟು ಸುಡುವಾಗ ಬ್ಲಾಸ್ಟ್ ಆಯಿತು ಅನ್ನಲ್ಲ, ಅದರಿಂದ ಹಸ್ಬೆಂಡು ನಮ್ಮೂರಿಂದ ಬರ್ಬೇಕಾದ್ರೆ ಅಂದವೇ ಅಲ್ಲೇ ಹೆಬ್ಬೂರಲ್ಲಿ ತೊಗೊಂಡು ಬಂದು ಕೊಟ್ಬಿಟ್ಟು ನಂತರ ಅವರು ಬೆಂಗ್ಳೂರಿಗೆ ಹೋದ್ರಂತೆ. 4 ಬರ್ನರ್ದು ಎಷ್ಟೈತೇನೋ ಗೊತ್ತಿಲ್ಲ ನಮಗೂ ಕೂಡ. ಚೆನ್ನಾಗಿದೆ ಒಟ್ಟಿನಲ್ಲಿ ಗ್ಯಾಸ್ ಸ್ಟೌವು. ಆವಾಗ ಬಂದು 3 ಬರ್ನರ್ ಇತ್ತು, ಇವಾಗ 4 ಬರ್ನರು. 3 ಬರ್ನರ್ ಯೂಸ್ ಮಾಡಬಾರ್ದು ಅಂತಾರೆ, 4 ಬರ್ನರ್ದೇ ತಂದು ಕೊಟ್ಟಿದ್ದಾರೆ. ಊರಿಂದ ನಾವು ಕೂಡ ಇಲ್ಲಿಗೆ ಅಂದ್ಬಿಟ್ಟು ಫಿಶ್ಶು ತವಾ ಫ್ರೈ ಮಾಡಿದ್ನಲ್ಲ ಅದು ಎಲ್ಲ ಕೊಟ್ಟು ಕಳಿಸಿದ್ವಿ. ಇನ್ನೂ ಸ್ವಲ್ಪ ಇತ್ತು, ಅದನ್ನು ಕೂಡ ಬಿಸಿ ಮಾಡಿದೆ, ಮಧ್ಯಾಹ್ನ ಊಟ ಮಾಡ್ತಾರೆ ಅಂತ. ಅವ್ರು ಯಾರೂ ಊಟ ಮಾಡಲ್ಲ ನಾವು ಅಂದರು. ಅಲ್ಲಿ ಮನೇಲಿ ತಿಂಡಿ ತಿಂದು ಬಂದಿದ್ದು, ರೊಟ್ಟಿ, ಚಿಕನ್ ಸಾರು, ಚಟ್ನಿ ಎಲ್ಲ ಮಾಡಿತ್ತವ್ವ. ಯಾಕೋ ಯಾರೂ ಊಟ ಬೇಡ ಬೇಡ ಅಂದರು, ಸ್ನ್ಯಾಕ್ಸ್ ಅದು ಇದು ತಿಂದಿದ್ರಲ್ಲ ಅಂದ್ಬಿಟ್ಟು ಸುಮ್ಮನಾದೆ.
ನೋಡಿ, ನಾವು ಒಂದು ಸತಿ ಪೂಜೆ ಮಾಡಿದ್ವಲ್ಲ, ಅದು 4 ಕಾಯಿ 5 ಕಾಯಿ ಆಗಿದೆ. ಇದೆರಡು, ಇದು 3 ಕಾಯಿ ಬಿಟ್ಟಿದೆ. ಇದು ಬಿಟ್ಟೇ ಇಲ್ಲ, ಒಂದು ಕಚ್ಚೇ ಇಲ್ಲ ಕಾಯಿ. 3 ಒಂಬಳೆ ಫುಲ್ಲು ಹಂಗೆಲ್ಲ ಉದುರೋಗಿದೆ.
ಯಾವುದು ಒಂಬಳೆ ಬಿಟ್ಟಿಲ್ಲ, ನೋಡಬೇಕು ಇನ್ಮೇಲೆ ಕಚ್ಚುತ್ತೇನೋ ಕಾಯಿ. ಲೀ ಬಾ ಸಿಂಬಾ.
ಸಾಯಂಕಾಲ ಅವರಿಗೆ ಟೀ ಎಲ್ಲ ಮಾಡಿಕೊಟ್ಬಿಟ್ಟು ಹಾಗೆ ಹಿಂಗೆ ಹೊಲ್ದ ಹತ್ರ ಹೋಗಿ ಬರೋಣ, ಒಂಥರ ತಣ್ಣಗಿತ್ತಲ್ಲ ಅಂದ್ಬಿಟ್ಟು ಬಂದೆ.
ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. Good morning, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. 10 ಅಲ್ಲೇ 9:30 ಆಗಿದೆ ಟೈಮು. ಕೆಲಸ ಎಲ್ಲ ಆಯಿತು. ತಿಂಡಿ ರೊಟ್ಟಿ ಚಟ್ನಿ ಮಾಡಿದೆ. ಸ್ವಲ್ಪ ಇವತ್ತು ಕೆಲಸ ಮುಗಿಸೋದಿತ್ತು. JCB wait ಮಾಡ್ತಾಯಿದ್ದೀವಿ, ಬರ್ತಾಯಿದೆ ಇವಾಗ ತಾನೇ ಜಸ್ಟು.
JCB ನೆನ್ನೆನೇ ಬರುತ್ತೆ ಅಂದಿದ್ದಕ್ಕೋಸ್ಕರ ಅಲ್ಲಿಂದ ಬೇಗನೆ ಬಂದ್ವಿ. ನೆನ್ನೆ ಬರಲಿಲ್ಲ, ಯಾಕೋ ಡ್ರೈವರ್ ಬರಲಿಲ್ಲ, ಎಲ್ಲ ಹೋಗಿದ್ದಾರೆ ಅಂದ್ಬಿಟ್ಟು ಇವತ್ತು ಬೇಗನೆ ಬರ್ತೀವಿ ಅಂತ ಹೇಳಿದ್ರು. ಬೇಗನೆ ಬಂದರು 9:30ಗೆಲ್ಲ. ಅವರು ಕೂಡ ಬರ್ತಾಯಿದ್ದಾರೆ. JCBಗೋಸ್ಕರನೇ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ, ಏಕೆಂದರೆ ಬೇಗ ಬೇಗ ಕೆಲಸ ಮುಗಿಸ್ಬೇಕಲ್ವ. ನಾವು ಇಲ್ಲೇ ಅವತ್ತು ಬರ್ತೀವಿ ಇವತ್ತು ಬರ್ತೀವಿ ಅಂತ ಹೇಳ್ತಾನೆ ಇರ್ತಾರೆ, ಕಾಯ್ಕೊಂಡಿರೋಕ್ಕಾಗಲ್ಲ. ನಮಗೇನು ಬಂದಿದ ತಕ್ಷಣ ಕೆಲಸಗಳಾಗಬೇಕು ಪಟ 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 ಅಂತ, ಆವಾಗ ಒಂಥರ ಖುಷಿ. ಫೈನಲಿ ಇವತ್ತು ಬಂತು. ಆಲ್ರೆಡಿ ನಾವು ಇವತ್ತು ಭಾನುವಾರದಿಂದ ವೆಯ್ಟ್ ಮಾಡ್ತಾಯಿದ್ದೀವಿ JCBಗೋಸ್ಕರ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ. ಇವತ್ತು ಶುಕ್ರವಾರ, ಇವತ್ತು ಆರನೇ ದಿನ.
9:30 ಕರೆಕ್ಟಾಗಿ ಇವಾಗ ಬಂದಿದೆ JCB.
ಆರನೇ ದಿನಕ್ಕೆ ಇವತ್ತು ಬರ್ತಾಯಿದೆ.
ನೋಡೋಣ ಎಷ್ಟೊತ್ತಿಗೆ ಕೆಲಸ ಶುರು ಮಾಡ್ತಾರೋ ಗೊತ್ತಿಲ್ಲ.
ನೋಡೋಣ ಇನ್ನು ಕೆಲಸ ಕೂಡ ಎಷ್ಟು ದಿನ ಹಿಡಿಯುತ್ತೆ ಏನೋ ಅನ್ನೋದು ಅಪ್ಡೇಟ್ ನಿಮಗೆ ಬರ್ತಾ ಇರುತ್ತೆ. ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ.
ನಮ್ಮೂರವರಲ್ಲ ತಾನೆ ಮತ್ತೆ, ನಮ್ಮೂರವರಲ್ಲ ತಾನೆ, ನಮ್ಮೂರವರಲ್ಲ.
ಟೈಮ್ ಬಂದು ಇವಾಗ 9:32 ಟೈಮು.
ಬಂದ ತಕ್ಷಣ ಅಲ್ಲಿ ಸ್ವಲ್ಪ ಗೊಬ್ಬರ ಎಲ್ಲ ಏನೋ ಮಿಕ್ಸ್ ಮಾಡಿಸ್ಬೇಕು ಅಂದ್ಬಿಟ್ಟು ಮಿಕ್ಸ್ ಮಾಡಿಸಿದ್ರು. ಆದಮೇಲೆ ನಂತರ ಇವಾಗ ಕೆಲಸಕ್ಕೆ ಬಂದಿದೆ. JCB ಇವಾಗ ಶುರುವಾಗಿದೆ. ಆಲ್ರೆಡಿ ಇಲ್ಲಿ 10:30 ಟೈಮ್ ಆಗಿದೆ, ಇವಾಗ ಶುರು ಮಾಡ್ತಾ ಇದ್ದಾರೆ. ನೋಡೋಣ ಎಷ್ಟು ದಿನ ಹಿಡೀತದೆ ಗೊತ್ತಿಲ್ಲ. ಇಲ್ಲಿ ಸ್ವಲ್ಪ ಕೇಬಲ್ ಎಲ್ಲ ಹಾಕಿದ್ರು, ಅದನ್ನ ಎತ್ತೋದಕ್ಕೆ ಅಂತ ಬಂದಿದ್ದಾನ ಮಗ.
ಹ್ಞೂ ಬಿಚ್ಚು. ಏನು ಪುಷ್ ಮಾಡಲಿ?
ಈ ಕೆಲಸಗಳೆಲ್ಲ ಯಾವತ್ತೂ ಆಗಬೇಕಿತ್ತು. ಅದು ಹೆಂಗೆ ಹೇಳ್ತಾರಲ್ಲ, ಯಾವತ್ತು ಟೈಮ್ ಕೂಡ ಬರುತ್ತೋ ಅವತ್ತೇ ಆಗೋದು ಅಂತ. ಹಾಗೆ ಇವತ್ತಿಗೆ ಕತ್ತಿಗೆ ಟೈಮ್ ಕೂಡ ಬಂದಿದೆ. ನೋಡಿ ಎಷ್ಟು ಗಲೀಜೆಲ್ಲ ಆಗಿತ್ತು ಅಂದರೆ ತೋಟ ಬರೀ ಮುಳ್ಳು ಕಡ್ಡಿಗಳೇ ಬೆಳ್ಕೊಂಡಿದ್ದ ಮುಳ್ಳುದು. ಇವಾಗ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಇವಾಗ ಬಿಫೋರ್ ಈ ಥರ ಇತ್ತೆ ನಮ್ಮ ತೋಟ, ಆಫ್ಟರ್ ಹೇಗೆ ಕಾಣಿಸುತ್ತೆ ಅನ್ನೋದು ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೋತೀನಿ, ವೆಯ್ಟ್ ಮಾಡಿ. ಆಲ್ರೆಡಿ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗಂತೂ ನಮ್ಮ ತೋಟ ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಫಸ್ಟಂತೂ ಈ ತೋಟದ ಕಡೆಗೆ ಏನಲ್ಲಿ ನಿಂತ್ಕೊಂಡು ನೋಡ್ತಿದ್ವಿ ಅಷ್ಟೇ ಹೊರತು ಒಳಗಡೆ ಎಲ್ಲ ಬರೋಕ್ಕೆ ಭಯ ಆಗ್ತಾಯಿತ್ತು. ಅಷ್ಟು ಸಿದಾಲು,
ಇತ್ತು, ಎಲ್ಲಿ ಹಾವು ಇದು ಇರುತ್ತೋ ಅನ್ನಿಸ್ತಾ ಇತ್ತು. ಇವಾಗ ಆರಾಮಾಗಿದೆ, ಒಳ್ಳೆ ಬೈಲಾಗೆ ಒಂಥರ ಖುಷಿಯಾಗುತ್ತೆ ತೋಟದೊಳಗೆ ಬರೋದಕ್ಕೇ. ಮತ್ತು ಇನ್ನೂ ಸುಮಾರು ಕೆಲಸಗಳಾಗಿದ್ದಾವೆ ಇವಾಗೆಲ್ಲ. ಆ ವಿಡಿಯೋಗಳು ಕೂಡ ರೀಸೆಂಟಾಗಿ ಊರಿಗೆ ಹೋಗಿದ್ವಿ, ಈಗ ಸದ್ಯದಲ್ಲೇ ತಕ್ಕೊಂಡು ಬಂದಿದ್ದೀನಿ. ಆ ವಿಡಿಯೋಗಳು ಕೂಡ ಶೇರ್ ಮಾಡ್ಕೋತೀನಿ ಮುಂದಿನ ದಿನಗಳಲ್ಲಿ. ಒಂದು ಒಳ್ಳೆ ತೋಟ ಮಾಡಬೇಕು ಅನ್ನೋ ಒಂದು ಏನು ಕನಸಿದೆ, ನೋಡೋಣ ಹೇಗಾಗುತ್ತೆ ಅನ್ನೋದು. ಈಗಂತೂ ಆಗ್ತಾಯಿದ್ದಾವೆ, ನಿಧಾನವಾಗಾದ್ರೂ ಕೆಲಸಗಳಂತೂ ಆಗ್ತಾಯಿದೆ, ಒಂಥರ ಖುಷಿ ಆಗುತ್ತೆ. ಆದರೆ JCB ಕೆಲಸ ಒಂದು ಆಗಬೇಕು ಅನ್ನೋದು ತುಂಬ ದಿನಗಳಿಂದ ಕಾಯ್ತಾಯಿದ್ದೋ, ಫೈನಲಿ ಆ ಕೆಲಸ ಕೂಡ ಆಗ್ತಾಯಿದೆ, ಅದೊಂದು ಖುಷಿ ಇದೆ. ಅದೇ ಟೈಮ್ ಅಷ್ಟೇ, ಟೈಮ್ ಇರುತ್ತೆ, ನಾವು ಕೂಡ ಪೇಷನ್ಸ್ ಆಗಿರಬೇಕು. ಕೆಲಸಗಳೆಲ್ಲ ಮುಗಿಬೇಕು ಅಂದರೆ ಪೇಷನ್ಸ್ ಇದ್ದರೆ ಮಾತ್ರ ಕೆಲಸಗಳೆಲ್ಲ ಆಗೋದು ಅಲ್ವಾ. ಅಲ್ಲೇ ಟೈಮ್ 12:30 ಆಗಿತ್ತು. ನಾನು ಕೂಡ ಅಡುಗೆ ಮಾಡೋಣ ಅಂತ ಹೋದೆ, ಏಕೆಂದರೆ ಡ್ರೈವರ್ಗೂ ಎಲ್ಲ ಊಟ ಕೊಡಬೇಕು. ನಾವು ಎಲ್ಲರೂ ಇದ್ದೀವಲ್ವ, ಅತ್ತೆ ರೊಟ್ಟಿ ಮಾಡಿದೆ, ನಮ್ಮ ಭಾವ ಇಲ್ಲೆಲ್ಲ ನೋಡ್ಕೋತಾರೆ, ಅಪ್ಪ ಕೂಡ ಬರ್ತಾಯಿದ್ದಾರೆ. JCB ಕೆಲಸ ಎಲ್ಲ ಮುಗಿಯೋವರೆಗೂ ಅವರು ಕೂಡ ಇಲ್ಲೇ ಇರ್ತಾರೆ. ಇವಾಗ ನಾನು ಅಡುಗೆ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಇನ್ನು ಮುಂದೆ ನಂದು ಕೂಡ ಕೆಲಸ ಇರುತ್ತೆ, ಅಡುಗೆ ತಿಂಡಿ ಎಲ್ಲ ಕೆಲಸ ಮುಗಿಯೋವರೆಗೂ ತುಂಬ ಬ್ಯುಸಿ ಇರ್ತೀನಿ ನಾನು ಕೂಡ. ಇಲ್ಲಿ ನೋಡ್ತಾ ಇರಬೇಕು, ಅಲ್ಲಿ ಅಡುಗೆ ಮಾಡಬೇಕು. ಹಸ್ಬೆಂಡ್ ಆವಾಗವಾಗ ವಿಡಿಯೋ ಕಾಲ್ ಮಾಡ್ತಾ ಇರ್ತಾರೆ, ಅವ್ರನ್ನೂ ಇಲ್ಲಿಗೆ ತೋರಿಸ್ತಾ ಇರಬೇಕು ಅವ್ರಿಗೂ. ತುಂಬ ಬ್ಯುಸಿ ಆಗ್ತೀನಿ ಕೆಲಸಗಳೆಲ್ಲ ಮುಗಿಯೋವರೆಗೂ ಅಂತಲೇ ಹೇಳ್ತೀನಿ. ಒಂದು ಖುಷಿ ಇದೆ ಒಟ್ಟಿನಲ್ಲಿ. ನಾವಾಗ ನಾವೇ ನಿಂತ್ಕೊಂಡು ಮಾಡ್ತಿರ್ತೀವಲ್ಲ ಕೆಲಸಗಳು, ಆವಾಗ ಆಗೋವಂಥ ಖುಷಿನೇ ಬೇರೆ. ನಮ್ಮ ಕೆಲಸಗಳ್ನ ನಾವೇ ಮಾಡುವಾಗ ಸಿಗೋವಂಥ ಖುಷಿ ಬೇರೆಯವ್ರು ಮಾಡಿದಾಗ ನಿಜವಾಗ್ಲೂ ಸಿಗೋದಿಲ್ಲ. ನಾವು ನಿಂತ್ಕೊಂಡು ಅದನ್ನು ಅಲ್ಲಿ ಮಾಡ್ತಾ ಇರೋಂಥ ಕೆಲಸನ ಕಣ್ತುಂಬ ನೋಡ್ತಾ ನಾವು ಆ ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ತಾಯಿದ್ರೆ ಏನೋ ಒಂಥರ ಕೂಡ ಖುಷಿಯಾಗುತ್ತೆ. ಯಾರಿಗೆ ಹೆಂಗೋ ಗೊತ್ತಿಲ್ಲ, ನನಗಂತೂ ಖುಷಿಯಾಗುತ್ತೆ. ನಾನು ಹಳ್ಳೀಲಿ ಕೆಲಸ ಮಾಡೋಕ್ಕೂ ಸೈ, ಸಿಟೀಲಿ ಕೆಲಸ ಮಾಡೋಕ್ಕೂ ಅಡ್ಜಸ್ಟ್ ಆಗೋಕ್ಕೂ ಸೈ, ಯಾವ ಕಡೆ ಆದರೂ ಸೈ ಅಂತ ನನಗೆ ನಾನು ಮಾಡ್ತೀನಪ್ಪ. ಒಬ್ಬೊಬ್ಬರು ಹಳ್ಳೀಲಿ ಮಾಡಬೇಕಾ, ಹಳ್ಳೀಲೇ ಬೆಳೆದಿರ್ತಾರೆ, ಹಳ್ಳೀಲೇ ಹುಟ್ಟಿ ಇವಾಗ ಸಿಟಿಗೆ ಹೋಗಿರ್ತಾರೆ, ಅಂಥವ್ರು ಕೂಡ ಓ ಹಳ್ಳೀಲಿ ಕೆಲಸ ಮಾಡಬೇಕಾ ಅನ್ನೋರು ಇರ್ತಾರೆ. ಆದರೆ ನನಗಾಗಲ್ಲ, ಎಲ್ಲಿಗಾದರೂ ಅಡ್ಜಸ್ಟ್ ಆಗ್ಲಿಕ್ಕೆ ನಂಗೆ ಇಷ್ಟ. ಇಲ್ಲಿ ಹಳ್ಳಿಗೆ ಬಂದ್ರೂ ಹಳ್ಳಿ ಕೆಲಸ ಮಾಡೋಕ್ಕೆ ಇಷ್ಟ ಆಗ್ತೈತೆ, ಪೇಟೆಗೆ ಹೋದ್ರೆ ಪೇಟೆ ತಕ್ಕನಾಗಿರೋಕ್ಕೂ ಇಷ್ಟ ಆಗುತ್ತೆ. ಆದರೆ ಹೆಚ್ಚಿಗೆ ನಂಗೆ ಹಳ್ಳೀಲಿ ಒಂಥರ ಈ ಥರ ವ್ಯವಸಾಯ ಮಾಡೋದು ಈ ಥರ ಎಲ್ಲ ನಂಗೆ ತುಂಬ ಇಷ್ಟ. ಒಂಥರ ಪ್ಲ್ಯಾನ್ ಇದೆ ನನಗೆ, ಏನಾದರೂ ಒಂದು ಚಿಕ್ಕ ತೋಟದಲ್ಲಿ, ನಮ್ದು ಇರೋದೇ ಚಿಕ್ಕ ತೋಟ, ಆ ತೋಟದಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನೋದೊಂದು ಕನಸಿದೆ. ನೋಡೋಣ ಮುಂದಿನ ದಿನಗಳಲ್ಲಿ. ಆದರೆ ಇವಾಗ ಈ ತೋಟಕ್ಕೆ ಬರೋದಕ್ಕೆ ಭಯ ಆಗ್ತಿತ್ತು, ಎಷ್ಟು ಸಿದಾಲಿದೆ ಅಂದರೆ ಅಷ್ಟು ಸಿದಾಲಿತ್ತು. ಇನ್ನು ಮುಂದೆ ಏನಾದರೂ ಒಂದು ಮಾಡಬೇಕು ಇಲ್ಲಿ ಅಂತ ಒಂದು ಕನಸಂತೂ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ನಿಮಗೂ ಕೂಡ ಅಪ್ಡೇಟ್ ತೋರಿಸ್ತಾ ಇರ್ತೀವಲ್ವ.
ಒಂದು 15 ದಿವಸ ನಾವು ಇಲ್ಲೇ ಇದ್ಕೊಂಡು ಕೆಲಸಗಳೆಲ್ಲ ಮಾಡಿಸಿದ್ದು. 15 ದಿವಸ ಏನೆಲ್ಲ ಆಯಿತು, ಎಷ್ಟೆಲ್ಲ ಕೆಲಸಗಳು ಮಾಡಿಸಿದ್ವಿ ಅನ್ನೋದು ಮುಂದಿನ ದಿನದ ಲಾಗ್ಗಳಾಗಿರ್ತವೆ. ಆಲ್ಮೋಸ್ಟು ನಾವು ಹಳ್ಳೀಲಿ ಹೇಗೆ ಇದ್ವಿ, 15 ದಿವಸ ಹೇಗೆಲ್ಲ ಕೆಲಸ ಮಾಡಿದ್ವಿ, ಹೇಗೆಲ್ಲ ಇತ್ತು ನಮ್ಮ ಲೈಫ್ 15 ದಿವಸ ಊರಲ್ಲಿ ಅನ್ನೋದು ಮುಂದಿನ ದಿನದ ಲಾಗ್ಗಳಾಗಿರ್ತದೆ. ಇಷ್ಟ ಆದರೆ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ. ಏಕೆಂದರೆ ಇವಾಗ ಎಲ್ಲರೂ ಕೂಡ ಹಳ್ಳೀಲಿ ಜಮೀನು ತೋಟ ಎಲ್ಲ ಇದು ಕಷ್ಟ ಇದೆ ಒಟ್ಟಿನಲ್ಲಿ ಹಳ್ಳೀಲಿ ಮಾಡೋದು. ಆದರೆ ಎಲ್ಲ ಬಿಟ್ಬಿಟ್ಟು ಸಿಟಿಗೆ ಬರ್ತಾಯಿದ್ದಾರೆ. ಏನು ಮಾಡೋಕ್ಕಲ್ಲ, ಕರೆಕ್ಟಾಗಿ ಟೈಮ್ಗೆ ಕರೆಂಟ್ ಇರಲ್ಲ, ನೀರು ವ್ಯವಸ್ಥೆ ಇರಲ್ಲ, ಏನು ಹಳ್ಳಿ ಜೀವನ ರೈತರ ಜೀವನ ತುಂಬ ಕಷ್ಟನೇ ಇರುತ್ತೆ. ಆದರೂ ಇರೋದನ್ನಾದರೂ ಸ್ವಲ್ಪ ಚೆನ್ನಾಗೇ ನೋಡ್ಕೋಬೇಕಾಗುತ್ತೆ. ನಾವು ಕೂಡ ಫಸ್ಟ್ ಟೈಮ್ ಆದರೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಬೇಕಷ್ಟೇ. ಹಳ್ಳೀಲಿ ನಾವು ಕೆಲಸ ಮಾಡಿಸ್ತೀವಿ, ಹಳ್ಳೀಲಿ ನಾವು ವ್ಯವಸಾಯ ಮಾಡಿಸ್ತೀವಿ ಅಂದರೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದರೆ ಮಾತ್ರ ಈ ಕೆಲಸ ಆಗೋದು. ಹಳ್ಳೀಲಿರೋರ್ಗಂತೂ ಎಲ್ಲ ಗೊತ್ತಿರುತ್ತೆ. ಫೈನಾನ್ಷಿಯಲಿ ಏನೂ ಇಲ್ಲ, ನಾವು ಹೋಗಿ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ, ಅದಂತೂ ಗೊತ್ತಿರೋ ವಿಷಯ. ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದು ಹಳ್ಳಿ ಸೈಡ್ ಜಮೀನಿದೆ ಅನ್ನೋರು ಚೆನ್ನಾಗಿ ಮಾಡ್ಬೋದು. ನಾವು ಕೂಡ ಇಷ್ಟು ವರ್ಷ ಇದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದಿದ್ದು. ಫೈನಾನ್ಷಿಯಲಿ ಏನೂ ಇಲ್ಲ, ಬಂದು ಏನು ಮಾಡೋದು. ಆದರೂ ಒಂದು 5 ವರ್ಷದ ಹಿಂದೆ ಏನೋ ಮಾಡೋಣ ಅಂತ ಬಂದ್ವಿ, ಆಗಲಿಲ್ಲ. ಯಾಕೆಂದರೆ ಆ ಮಾವಯ್ಯ ಹುಷಾರು ತಪ್ತಾಯಿದ್ರು, ಅವ್ರ ಕಡೆ ಗಮನ ಕೊಡಬೇಕಾಗಿತ್ತು. ಅದಕ್ಕೂ ಮುಂಚೆ ನಮ್ಮ ಅತ್ತೆಗೂ ಹುಷಾರು ತಪ್ತಾಯಿದ್ರು, ಅವ್ರ ಕಡೆ ಕೇರ್ ಮಾಡಬೇಕಿತ್ತು, ಮಕ್ಕಳದ್ದು ಎಜುಕೇಷನ್ ಕಡೆ ಗಮನ ಕೊಡಬೇಕಿತ್ತು. ಅದರಿಂದ ಇದ್ರ ಕಡೆ ನಾವು ಗಮನ ಕೊಡೋದೇ ಬಿಟ್ಬಿಟ್ಟಿದ್ವಿ. ಇವಾಗ ನಮ್ಮ ಮಾವ ಕೂಡ ತೀರೋದ್ರು. ಇವಾಗ 3 months 4 months ಆಗ್ತಾ ಬಂತು. ಅವರಿಗೆ ನಾವು ಏನೆಲ್ಲ ಅವ್ರ ಕಡೆ ಕೇರ್ ಮಾಡ್ತಾಯಿದ್ವೋ ಆ ಒಂದು ಫೈನಾನ್ಷಿಯಲಿ ಇದನ್ನ ಇತ್ತಿಗೆ ತೋಟದ ಕಡೆ ನಾವು ಹಾಕೋಣ. ಅವ್ರನ್ನಂತೂ ಕಳ್ಕೊಬಿಟ್ವಿ ನಾವು ಇಬ್ರೂ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದು ಎಲ್ಲರೂ ಕೂಡ ಹೋಗಲೇಬೇಕು ಒಂದಲ್ಲ ಒಂದೇ ದಿನ, ಯಾರೂ ಸಹಜ ಅಲ್ಲ ಇಲ್ಲಿ ಇರೋರು. ಅದು ಅಲ್ಲಿಗೆ ಅವರಿಗೆ ನಾವೇನು ಇದು ಮಾಡ್ತಾಯಿದ್ವಲ್ಲ, ಆ ಒಂದು ಫೈನಾನ್ಷಿಯಲಿ ಇಲ್ಲಿಗೆ ಯೂಸ್ ಮಾಡೋಣ ಅಂದ್ಬಿಟ್ಟು ಇವಾಗ ನಾವು ಕೈ ಹಾಕಿದ್ದೀವಿ. ಇವಾಗ ನೋಡೋಣ ಏನಾಗುತ್ತೆ ಅನ್ನೋದು. ನೋಡ್ತಾ ಇರ್ಬೋದು ತೋಟ ಹೇಗಾಗಿದೆ ಅಂತ. ನೀರಿದೆ, ಎಲ್ಲ ಇದೆ, ಆದರೆ ನೀರಿಲ್ದಲೇ ಗಿಡಗಳೆಲ್ಲ ನೋಡ್ತಾಯಿರಿ, ನೋಡಿ ಹೇಗಾಗಿದ್ದಾವೆ ಅನ್ನೋದು. ನೆಕ್ಸ್ಟು ನೀರು ಬಿಟ್ಟ ಮೇಲೆ ನಾನು ವಿಡಿಯೋ ಹಾಕ್ತೀನಿ ಹೇಗೆ ಇದಾಗಿದೆ ಅನ್ನೋದು. ನಾನು ಆಲ್ರೆಡಿ ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ಅದನ್ನು ಇದು ಎಂಡ್ ಸ್ಕ್ರೀನ್ ಅಂದರೆ ಐ ಬಟನಲ್ಲಿ ಹಾಕ್ತೀನಿ, ಅದನ್ನು ಕ್ಲಿಕ್ ಮಾಡಿ ನೋಡಿ. ನೀರು ಬಿಟ್ಟ ಮೇಲೆ ಹೇಗೆ ಅವಕ್ಕೆ ಒಂಥರ ಉಸಿರು ಬಿಟ್ಟಂಗೆ ಆದವು ಮರಗಳು ಅಂತಲೇ ಹೇಳ್ತೀನಿ. ಆ ಥರ ಆಗ್ಬಿಟ್ಟಿದೆ. ನಮಗೆ ನೋಡೋಕ್ಕೆ ಒಂಥರ ಬೇಜಾರಾಗ್ತೈತಿ ಮರಗಳ್ನ. ಅದು ನಮ್ಮದಾಗುತ್ತೋ ಇಲ್ಲ ಬೇರೆಯವ್ರದ್ದಾಗುತ್ತೋ ಅದು ಸೆಕೆಂಡ್ರಿ. ಆದರೆ ನಾವು ಇಷ್ಟು ವರ್ಷ ಹಾಕಿ ಬೆಳೆಸಿ ಇವಾಗ ಅವು ಕಳೆದು ಬಿಟ್ಟರೆ ಎಷ್ಟು ನಾವು ಮರಗಳ್ನ ಕಳ್ಕೊಂಡು ಅಲ್ವಾ. ಇವಾಗ ಏನು ಮಳೆ ಇಲ್ದಲೆ ಮರಗಳ್ನೆಲ್ಲ ಕಡ್ದು ಜಮೀನೆಲ್ಲ ಇದು ಮನೆ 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 ಅಂತ ಬಿಲ್ಡಿಂಗ್ಗಳು ಮಾಡಿ ಮಳೆ ಇಲ್ಲ ಕಾಲಕ್ಕೆ ತಕ್ಕನಾಗೆ ಆ ರೀತಿ ಆಗಿದೆ. ಇವಾಗ ಇರೋ ಮರಗಳ್ನು ನಾವು ಕಳೆದುಬಿಟ್ರೆ ಎಷ್ಟು ಬೇಜಾರಾಗುತ್ತೆ. ಅದಕ್ಕೋಸ್ಕರನಾದರೂ ಮರಗಳ್ನ ಉಳ್ಸೋಕ್ಕೋಸ್ಕರ ಆದರೂ ನಾವು ಸ್ವಲ್ಪ ಇದನ್ನು ಕ್ಲೀನ್ ಮಾಡಿ ಅದಕ್ಕೆ ನೀರು ವ್ಯವಸ್ಥೆ ಮಾಡೋಣ ಅಂದ್ಬಿಟ್ಟು ಇವಾಗ ಕೈ ಹಾಕಿದ್ದಷ್ಟೇ. ಹೇಳಿದ್ರು ಕೆಲವರು ಏಂತಿಗೆ ಮಾಡಿಸ್ತೀರಾ ಇವಾಗ, ಏಂತಿಗೆ ಇವೆಲ್ಲ ಬೇಕಿತ್ತಾ ಅಂತ. ಆದರೆ ಮರಗಳ್ಗೋಸ್ಕರನಾದರೂ ನಾವು ನಮಗೆ ಬರುತ್ತಾ ಬಿಡುತ್ತಾ ಅದು ಬೇರೆ ಪ್ರಶ್ನೆ, ಅದು ಏನಾಗುತ್ತೋ ಆಗಲಿ, ಅದು ಮುಂದಿಂದು ನೋಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ನಾವು ಕೈ ಹಾಕಿದ್ದೀವಿ. ನೋಡೋಣ ಎಲ್ಲೆಲ್ಲ ಆಗುತ್ತೆ ಅನ್ನೋದು ಮುಂದಿನ ಅಪ್ಡೇಟ್. ನಾನು ಇನ್ನೂ ಏನೆಲ್ಲ ಆಗಿದೆ ಅನ್ನೋದು ಇದು ಮಾಡ್ತೀನಿ. ಏಕೆಂದರೆ ನಾವೊಂದು ಮಾಡೋಕ್ಕೆ ಹೋಗ್ತೀವಿ, ಅದೊಂದಾಗುತ್ತೆ, ಆಗಲಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಲ್ವಾ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಂಡು ಮುಂದೆ ಹೋಗ್ತಾ ಇರಬೇಕು ಅಷ್ಟೇ. ಅಯ್ಯೇ ಅದು ನಮಗೆ ಸೇರಲ್ಲ, ಏ ಇದು ನಮಗೆ ಸೇರಲ್ಲ ಅಂತ ನಾವು ಮಾಡೋಕ್ಕೋದ್ರೆ ಯಾವುದು ನಮಗೆ ದಕ್ಕಲ್ಲ ಅಷ್ಟೇ. ನಾವು ಮನಸ್ಫೂರ್ತಿಯಾಗಿ ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ಅದು ನಿಜವಾಗಿ ನಮ್ಗೆ ದಕ್ಕೇ ದಕ್ಕುತ್ತೆ. ಒಳ್ಳೇದು ಇರೋ ಹತ್ರ 108 ವಿಘ್ನಗಳಿದ್ದೇ ಇರುತ್ತೆ. ಆದರೆ ನಾವು ಒಳ್ಳೇದು ಮಾಡಿದರೆ ಒಂದಿನಲ್ಲ ಒಂದದು ನಮ್ಮ ಸಲ್ಲೇ ಸಲ್ಲುತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಕೆಲವರು ಏನೇನೋ ಮಾಡ್ತಾರೆ, ಮಾಡಲಿ, <laughs> ಒಳ್ಳೇದಾಗಲಿ ಅವ್ರಿಗೂ ಅಂತ ಬಯಸ್ತಾ ನಾವು ಮುಂದೆ ಹೋಗ್ತಾ ಇರೋಣ ಅಲ್ವಾ. ಏನೋ ಹೇಳ್ತಾರಲ್ಲ, ಒಂದು ಏನಾದರೂ ಒಂದು ಒಳ್ಳೇದು ಮಾಡ್ತಾಯಿದ್ದೀವಿ ಅಂದರೆ ಅಲ್ಲಿ ಏನೇನೋ ಕೆಟ್ಟದ್ದು ಮಾಡೋದಕ್ಕೆ ಇರ್ತಾರೆ ಜನಗಳು, ಮಾಡಲಿ, ಅವರು ಒಬ್ರು ಇರಬೇಕು ಇಂಥ ಇದರಲ್ಲಿ ಅಷ್ಟೇ. ನೋಡಿ ಮರಗಳು ನೋಡ್ತಾರೆ ನಿಜವಾಗ್ಲೂ ಕರುಳು ಕಿತ್ತು ಬಂದಂಗೆ ಆ ಥರ ಆಗ್ತಾಯಿದೆ. ನಮ್ಮ ಅತ್ತೆ ಆವಾಗ ಅವರು ಕೂಡ ಕಷ್ಟದಂಥ ಟೈಮಲ್ಲಿ ಈ ಮರಗಳ್ನ ಹಾಕಿ ಬೆಳೆಸಿದ್ರು. ಇವಾಗ ನಾವು ಎಲ್ಲ ಇದ್ದು ಎಲ್ಲ ಮಾಡೋಕ್ಕಾಗ್ತಾಯಿಲ್ಲ, ಅವಕ್ಕೆ ನೀರು ಕೊಡೋಕ್ಕಾಗ್ತಾಯಿಲ್ವ, ನಾನು ತುಂಬ ಮನ್ಸಿಗೆ ಬೇಜಾರಿತ್ತು. ಫೈನಲಿ ಕೆಲ್ಸಕ್ಕೆ ಕೈ ಹಾಕಿದ್ದೀವಿ, ನೋಡೋಣ ಏನೆಲ್ಲ ಆಗುತ್ತೆ ಅನ್ನೋದು. ಏನೋ ಒಂಥರ ಖುಷಿ ಆಗ್ತಾಯಿದೆ ಸದ್ಯಕ್ಕೆ ಈ ಮರಗಳಿಗೆ ನೀರು ಕೊಟ್ವಲ್ಲ ಅನ್ನೋದು. ನಿಜವಾಗ್ಲೂ ಎಷ್ಟು ನಮಗೆ ನೀರು ಸಿಗದೇ ಇದ್ದಾಗ ಒಂದು ಡ್ರಾಪ್ ಆದರೆ ಎಲ್ಲಾದರೂ ನೀರು ಸಿಗುತ್ತೇನೋ ಅನ್ನೋ ಒಂದು ಹುಡುಕ್ತಾ ಇರ್ತೀವಲ್ಲ, ಆ ಥರ ಆಗ್ಬಿಟ್ಟಿತ್ತು ಮರಗಳಿಗೆ ಮಾತ್ರ. ಫೈನಲಿ ನೀರು ಕೊಟ್ಟಿದ್ದೀವಿ, ಅವು ಕೂಡ ಖುಷಿ ಖುಷಿಯಾಗಿದ್ದಾವೆ. ಅವು ನೋಡ್ತಾ ಇದ್ರೇ ನಮಗೆ ಏನೋ ಒಂಥರ ಖುಷಿ ಆಗುತ್ತೆ ನಿಜವಾಗ್ಲೂ. ಫಸ್ಟ್ ಡೇ ಅತ್ತಿಗೆ ಡ್ರಿಪ್ಸ್ ಎಲ್ಲ ಹಾಕಿ ಫಸ್ಟ್ ಡೇ ನೀರು ಆನ್ ಮಾಡಿದ್ವಲ್ಲ, ಅದು ಆ ಖುಷಿನೇ ಬೇರೆ. ಅದೆಲ್ಲ ಆಲ್ರೆಡಿ ನಾನು ಶೇರ್ ಮಾಡ್ತಿದ್ದೀನಿ ನಿಜವಾಗ್ಲೂ. ಅದು I button end screen ಎರಡರಲ್ಲೂ ಹಾಕ್ತೀನಿ, ಕ್ಲಿಕ್ ಮಾಡಿ ನೋಡಿ. ನಿಮ್ಮ ಅನಿಸಿಕೆ ಏನಂತು, ಏನು ಆಯಿತು, ಏನು ಅನ್ನಿಸ್ತು ನಿಮಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಮಗೂ ಕೂಡ ಖುಷಿಯಾಗುತ್ತೆ.
ಇವಾಗ ಲಾಸ್ಟ್ ಇದು ನಮ್ಮದು ನೀರು ಹೋಗುವಂಥ ತೊರೆ ಇದೆ ಈ ಕಡೆ. ಅಲ್ಲಿ ಸ್ವಲ್ಪ ಅಲ್ಲಿ ಒಂದು ಪಾಯ ಎಲ್ಲ ಹಾಕಿದ್ರು. ಆ ಪಾಯ ಎಲ್ಲ ಕಿತ್ತು ಲಾಸ್ಟಲ್ಲಿ ಅದನ್ನೆಲ್ಲ ನೀರು ಈ ಕಡೆ ಬರದೇ ಇರೋ ಹಾಗೆ ಕ್ಲೀನ್ ಮಾಡಿ ಹಾಕೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ತುಂಬ ಗಲೀಜಾಗ್ಬಿಟ್ಟಿತ್ತು, ಸುಮಾರು ವರ್ಷಗಳೇ ಆಗಿತ್ತು ಬಿಡ್ರಿ ಇದೆಲ್ಲ ಕ್ಲೀನ್ ಮಾಡಿಸಿ. ಯಾಕೆಂದರೆ ನಾವು ಈ ಕಡೆ ಗಮನ ಕೊಡಲಿಲ್ಲ ನಾವು ಹೆಚ್ಚಿಗೆ. ಯಾಕೆಂದರೆ ಅತ್ತೆ ಮಾವ ಅವರು ಆರೋಗ್ಯ ಅವ್ರ ಕಡೆ ಗಮನ, ಫೈನಾನ್ಷಿಯಲಿ ಕೂಡ ನಾವು ತುಂಬ ವೀಕ್ ಇದ್ವಿ ಅವಾಗ. ಇವಾಗೇನು ಸ್ಟ್ರಾಂಗ್ ಇದ್ದೀವಿ ಅಂತಲ್ಲ, ಒಂದು ತಕ್ಕ ಮಟ್ಟಿಗೆ ಒಂದು ಲೆವೆಲಿಗೆ ಇದ್ದೀವಿ, ಏನಾದರೂ ಒಂದು ಮಾಡ್ಬೋದು ಅನ್ನೋ ಒಂದು ಲೆವೆಲಲ್ಲಿ ಇದ್ದೀವಿ. ನೋಡಿ, ಇದೆಲ್ಲ ಒಂದು ಪಾಯ ಇದು, ಇದ್ರ ಮೇಲೆ ಹೇಗಾಗಿದೆ ಅಂದರೆ ಅಷ್ಟು ಗಲೀಜು ತುಂಬಿಕೊಂಡಿದೆ. ಇದೆಲ್ಲ ಹೋಗಿದೆ. ನೆಕ್ಸ್ಟ್ ವಿಡಿಯೋ ಬರುತ್ತೆ ಹೇಗೆ ಕಾಣಿಸ್ತಾ ಇದೆ ನಮ್ಮದು ತೋಟ ಅನ್ನೋದು ನೋಡಿ, ಸಪೋರ್ಟ್ ಮಾಡಿ. ಆಮೇಲೆ ಇಲ್ಲಿಗೆ ಅದೆಲ್ಲ ಆಯಿತು. ಇಲ್ಲಿಗೆ ಬಂದಮೇಲೆ ಅಪ್ಪ ಕೂಡ ಬಂದರು. ಆಮೇಲೆ ನಾನು ಅಡುಗೆ ಮಾಡೋಣ ಅಂದ್ಬಿಟ್ಟು ಹೋದೆ. ಇದು ಲಾಸ್ಟ್, ಇಲ್ಲೊಂದು ಸ್ವಲ್ಪ ಕೆಲಸ ಮುಗಿಯೋವರೆಗೂ ನಾನು ಇಲ್ಲೇ ಇದ್ದೆ. ಏಕೆಂದರೆ ಅಷ್ಟು ಗಲೀಜಿತ್ತು, ಅದನ್ನು ನೋಡಬೇಕು ಅಂತಲೇ ಸ್ವಲ್ಪ ಹೊತ್ತು ಇಲ್ಲೇ ಇದ್ದೆ ನಾನು. ಆಮೇಲೆ ಅಡುಗೆ ಮಾಡೋಕ್ಕೆ ಅಂತ ಹೋದೆ. ಓಕೆ ಸ್ನೇಹಿತರೆ, ನಾನು ಕೂಡ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾ ಇರೋ ಅಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿಂದ ಮುಂದಿನ ಲಾಗ್ಗಳು ವ್ಯವಸಾಯದ ಲಾಗ್ಗಳೇ ಆಗಿರ್ತವೆ. ಏನೆಲ್ಲ ಕೆಲಸ ಮಾಡಿಸಿದ್ವಿ ಇಲ್ಲಿ, ವ್ಯವಸಾಯ ಅನ್ನೋದಕ್ಕಿಂತ ಕ್ಲೀನಿಂಗ್ ಕೆಲಸ ಅಂತಲೇ ಹೇಳ್ತೀನಿ. ಫುಲ್ಲು ಕ್ಲೀನಿಂಗ್ ಮಾಡಿಸಿದ್ವಿ. ಎಷ್ಟು ಗಲೀಜಿತ್ತು ಅಂದರೆ ನಿಜವಾಗ್ಲೂ ಅಷ್ಟು ಗಲೀಜಿತ್ತು. ಇಲ್ಲೊಂದು ಸಂಪ್ ಕೂಡ ಮಾಡಿದ್ರಿ ಪಾಯ ಕಟ್ಟೋ ಟೈಮಲ್ಲಿ, ಸಂಪೇನೋ ನೀರೆಲ್ಲ ಇಟ್ಕೊಳಕ್ಕೆ ಅಂತ. ಅದನ್ನು ಇವಾಗ ಮುಚ್ಚುತ್ತಾ ಇದ್ದಾರೆ. ಅದರಲ್ಲಿ ನೀರು ಇತ್ತು, ಇವಾಗಲೂ ಕೂಡ ನೀರಿತ್ತು ಅದರಲ್ಲಿ. ಯಾಕೆಂದರೆ ಮೇಲೆಲ್ಲ ಫುಲ್ಲು ಮಣ್ಣೆಲ್ಲ ತುಂಬ್ಕೊಂಡಿತ್ತಲ್ಲ, ಅದರಲ್ಲಿ ನೀರು ಇದ್ದಿದ್ದು ಹಾಗೇ ಇತ್ತು, ಡ್ರೈಯೇ ಆಗಿರಲಿಲ್ಲ. ಯಪ್ಪ, ಕೆಲಸ ಮಾಡ್ಸಕ್ಕೆ ಬಂದ.